ಹಲೋ ನಮಸ್ತೆ. ಈ dosa ನೋಡಿ, ಇದು ನೀರು dosa ಅಲ್ಲ, ನೀರು dosa ಥರನೇ, ಬಟ್ ಇದು ನೀರು dosa ಅಲ್ಲ, ತುಂಬ ಚೆನ್ನಾಗಿರುವಂಥ dosa ಇದು, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ನಾವು ಮಾಡೋದು ಕಟ್ಸಾಂಬಾರ್ ಅಕ್ಕಿಯಿಂದ. ನೋಡಿ, ರೇಷನ್ ಅಕ್ಕಿಯಲ್ಲಿ ಸಿಗ್ತದೆ ಅಲ್ವಾ, ಅದೇ ಅಕ್ಕಿಯಿಂದ ಈ ದೋಸೆನ ರೆಡಿ ಮಾಡೋದು ತುಂಬ ಚೆನ್ನಾಗಿರುತ್ತೆ ಹಾಗೂ ಟೇಸ್ಟ್ ಕೂಡ. ಇದರ ಜೊತೆಗೊಂದು ಮೀನು ಸಾರಿದ್ರೆ ತುಂಬಾ ರುಚಿಯಾಗಿರುವಂಥ dosa. ಬೆಳಗ್ಗೆ ತಿಂಡಿಗೆ ಹತ್ತು ನಿಮಿಷದಲ್ಲಿ ಇದನ್ನು ಈ ದೋಸೆನ ರೆಡಿ ಮಾಡ್ಕೋಬೋದು. ಸೊ ಬನ್ನಿ ಈ dosa ಹೇಗೆ ಮಾಡೋದಂತ ನೋಡೋಣ. ಸೊ ಮೊದಲಿಗೆ ನೋಡಿ, ಇದು ರೇಷನ್ ಅಕ್ಕಿ, ಕಟ್ಸಾಂಬಾರ್ ಅಕ್ಕಿ ಹೇಳ್ತೇವಲ್ಲ ನೋಡಿ, ಅದೇ ಅಕ್ಕಿ ರೇಷನಲ್ಲಿ ಸಿಗ್ತದಲ್ವ, ಅದೇ ಅಕ್ಕಿ. ನೋಡಿ, ಈ ಅಕ್ಕಿಯಿಂದ ವೈಟ್ ರೈಸ್ ಕೂಡ ಮಾಡ್ತಾರೆ. ಸೇಮ್ ಅದೇ ಅಕ್ಕಿಯಿಂದ ಇವತ್ತು ನಾವು ದೋಸೆನ ರೆಡಿ ಮಾಡುವ. ತುಂಬ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟ್ ಆಗಿರುವಂಥ dosa ಇದು. ಸೊ ಇಲ್ಲಿ ನಾನು ಆಲ್ರೆಡಿ ಅಕ್ಕಿನ ನೆನೆಸಲಿಕ್ಕೆ ಇಟ್ಟಿದ್ದೇನೆ. ಅಂದರೆ ರಾತ್ರಿ ಹೊತ್ತು ಇದನ್ನು ನೆನೆಸಿಟ್ಟಿದ್ದೇನೆ. ಬೆಳಗ್ಗೆ ಮಾಡೋದ್ರಿಂದ ಇದನ್ನು ನಾನು ರಾತ್ರಿ ಹೊತ್ತು ನೆನೆಸಿಟ್ಟಿದ್ದೇನೆ. ಸೊ ನೋಡಿ, ಆ ಅಕ್ಕಿಯನ್ನು ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ತಗೊಂಡಿದ್ದು. ಸೊ ನೆನೆದಿದ ಮೇಲೆ ಇದು ಯಾವ ಅಕ್ಕಿ ಅಂತ ಗೊತ್ತಾಗೋದಿಲ್ಲಲ್ಲ, ಅದಕ್ಕೋಸ್ಕರ ಆ ಅಕ್ಕಿಯನ್ನು ನಿಮಗೆ ನಾನು ತೋರಿಸಿದೆ. ಸೊ ಅದೇ ಅಕ್ಕಿಯನ್ನು ಇಲ್ಲಿ ನಾನು ನೆನೆಸಿಟ್ಟಿರೋದು. ಸೊ ನೀವು ಇಲ್ಲಿ ನೋಡ್ಬೋದು. ನೋಡಿ, ಈ ಅಕ್ಕಿನ ನಾನು ವಾಶ್ ಮಾಡಿಕೊಂಡು ನೆನೆಲಿಕ್ಕೆ ಇಟ್ಟಿದ್ದು. ಇವಾಗ ಇದು ರೆಡಿಯಾಗಿದೆ. ಇದು ನಾನು ಬೆಳಗ್ಗೆ ಮಾಡ್ತಾ ಇದ್ದೇನೆ. ಬೆಳಗ್ಗೆ ಅಂದರೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನೀಗ ರುಬ್ಕೊಳ್ಬೇಕು. ಸೊ ನೋಡಿ, ಇವಾಗ ಒಂದು ದೊಡ್ಡ ಮಿಕ್ಸಿ ಜಾರ್ ತಗೊಂಡು ಇದನ್ನೀಗ ನೈಸಾಗಿ ರುಬ್ಕೊಳ್ಬೇಕು. ಈಗ ನೋಡಿ, ಅಕ್ಕಿಯೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡಾಗಿದೆ. ಈಗ ಒಂದು ಸ್ವಲ್ಪ ಇದಕ್ಕೆ ನೀರನ್ನು ಹಾಕೋಬೇಕು. ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ, ನೀರು ಥರ ಆಗಿಬಿಡುತ್ತೆ. ಇದನ್ನು ಗಟ್ಟಿಯಾಗಿ ಇದನ್ನು ಈಗ ಗ್ರೈಂಡ್ ಮಾಡ್ಕೋಬೇಕು. ಇನ್ ಕೇಸ್ ನಿಮಗೇನಾದರೂ ಜಾಸ್ತಿ ಗ್ರೈಂಡ್ ಮಾಡುವಾಗ ಜಾಸ್ತಿ ಗಟ್ಟಿ ಆಯಿತು ಅಂದರೆ ನೀರನ್ನು ಸ್ವಲ್ಪ ನೋಡಿಕೊಂಡು ನೀವು ನೀರನ್ನು ಹಾಕೋಬೋದು. ಬಟ್ ಇದು ಇಲ್ಲಿ ಏನು ಅಂತಂದರೆ, ಇದು ಬೆಳ್ತಿಗೆ ಅಕ್ಕಿ ಥರ ಅಲ್ಲ. ಬೆಳ್ತಿಗೆ ಅಕ್ಕಿ ಆದರೆ ಸ್ವಲ್ಪ ಗ್ರೈಂಡ್ ಮಾಡುವಾಗ ನೀರು ಥರ ಆಗುತ್ತೆ. ಬಟ್ ಈ ಅಕ್ಕಿ ಹಾಗಲ್ಲ, ಇದು ಕಟ್ಸಾಂಬಾರ್ ಆಗಿರೋದ್ರಿಂದ ಸ್ವಲ್ಪ ಗ್ರೈಂಡ್ ಮಾಡುವಾಗ ಜಾಸ್ತಿನೇ ಆಗುತ್ತೆ, ಅಂದರೆ ಗಟ್ಟಿನೇ ಆಗುತ್ತೆ. ಹಾಗಾಗಿ ನೀರನ್ನು ನೋಡಿಕೊಂಡು ನೀವು ಇದನ್ನು ಹಾಕೋಬೇಕು. ಈಗ ನೋಡಿ, ಇದು ನೈಸಾಗಿ ಗ್ರೈಂಡ್ ಮಾಡ್ಕೊಂಡಾಗಿದೆ. ಈ ರೀತಿ ಬ್ಯಾಟರ್ ರೆಡಿ ಆಗಿರಬೇಕು. ಸ್ವಲ್ಪ ತಿಕ್ಕಾಗಿ ಈ ಬ್ಯಾಟರನ್ನು ರೆಡಿ ಮಾಡಬೇಕು. ಅಂದರೆ ಗ್ರೈಂಡ್ ಮಾಡುವಾಗ ಸ್ವಲ್ಪ ಗಟ್ಟಿನೇ ತಿಕ್ಕಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಈಗ ನೋಡಿ, ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡುವ. ಸೊ ನೀವಿಲ್ಲಿ ನೋಡ್ಬೋದು, ಒಂದು ಬೌಲ್ ತಗೊಂಡು ಇದನ್ನೀಗ ಟ್ರಾನ್ಸ್ಫರ್ ಮಾಡ್ಕೋಬೇಕು ಈ ಬ್ಯಾಟರನ್ನು. ಈಗ ನೋಡಿ, ಉಳಿದಿರುವಂಥ ಮಿಕ್ಸಿ ಜಾರಲ್ಲಿರುವಂಥ ಬ್ಯಾಟರನ್ನು ಒಮ್ಮೆ ನೀಟಾಗಿ ಕೈಯಿಂದ ತೆಗೆಯಿರಿ. ಈಗ ಈ ಜಾರಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸ್ವಲ್ಪ ತೊಳೆದು ಈ ನೀರನ್ನೇ ಈ ಬ್ಯಾಟರಿಗೆ ಈಗ ಹಾಕೋಬೇಕು. ಈಗ ನೋಡಿ, ನೀರನ್ನು ಹಾಕ್ಕೊಂಡು ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ಈ ಬ್ಯಾಟರಿಗೆ ನೀರು ಹಾಕುವಾಗ ಬ್ಯಾಟರ್ ಕೂಡ ನೀರಾಗಿರಬಾರ್ದು. ನೀರಾಗಿದ್ದರೆ dosa ಇಲ್ಲಿ ಚೆನ್ನಾಗಿ ಆಗೋದಿಲ್ಲ. ಸೊ ನಾನಿಲ್ಲಿ ನಿಮಗೆ ತೋರಿಸ್ತೇನೆ ಬ್ಯಾಟರ್ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ. ಈಗ ನೋಡಿ, ನೀರನ್ನು ಹಾಕ್ಕೊಂಡು ಒಮ್ಮೆ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ನೀವಿನ್ನೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಸೊ ಇನ್ನು ಬ್ಯಾಟರ್ನ ನೋಡಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಈಗ ನೀರು ಹಾಕ್ಕೊಂಡಾಗಿದೆ. ಇನ್ನೊಮ್ಮೆ ಚೆನ್ನಾಗಿ ಒಮ್ಮೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಉಪ್ಪನ್ನು ಹಾಕ್ಕೋಬೇಕು. ಅಂದರೆ ಸಾಲ್ಟನ್ನು ಇವಾಗ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಇವಾಗ ಸಾಲ್ಟನ್ನು ಹಾಕಿಬಿಟ್ಟು ಇನ್ನೊಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ನಾವು ಸಾಲ್ಟನ್ನು ಹಾಕಿರೋದ್ರಿಂದ ಒಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ಈಗ ನೋಡಿ ಮಿಕ್ಸ್ ಮಾಡಿಕೊಂಡ ನಂತರ ಈಗ ನೋಡಿ ಬ್ಯಾಟರ್ ಈ ರೀತಿ ರೆಡಿಯಾಗಿರಬೇಕು. ನೋಡಿ ನೀರು ದೋಸೆಗಿಂತ ಸ್ವಲ್ಪ ತಿಕ್ಕಾಗಿರಬೇಕು. ಈ dosa ಮಾಡುವಾಗ ಇದಕ್ಕೆ ಬ್ಯಾಟರ್ ಉಂಟಲ್ಲ, ಈ ರೀತಿ ತಿಕ್ಕಾಗಿರಬೇಕು. ಈಗ ನೋಡಿ ಬ್ಯಾಟರ್ ರೆಡಿಯಾಗಿದೆ. ಇನ್ನು ಇದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕೋಬೇಕು. ತೆಂಗಿನಕಾಯಿ ನಿಮಗೆ ಜಾಸ್ತಿ ಬೇಕಿದ್ದರೂ ಹಾಕೋಬೋದು, ಜಾಸ್ತಿ ಹಾಕಿದರೂ ತುಂಬ ಚೆನ್ನಾಗಿ ಆಗುತ್ತೆ dosa. ಹಾಗೆ ಇಲ್ಲಿ ನಾನು ಎರಡು ಸ್ಪೂನ್ ಮಾತ್ರ ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ ತೆಂಗಿನಕಾಯಿ. ತೆಂಗಿನಕಾಯಿನ ಹಾಕಿಬಿಟ್ಟು ಇನ್ನೊಮ್ಮೆ ಚೆನ್ನಾಗಿ ಒಮ್ಮೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಇಲ್ಲಿ ಬ್ಯಾಟರ್ ಕೂಡ ರೆಡಿಯಾಗಿದೆ. ಇನ್ನು ಇದಕ್ಕೆ ನೀರೆಲ್ಲ ಹಾಕಲಿಕ್ಕಿಲ್ಲ, ಇವಾಗಿದು ಕರೆಕ್ಟಾಗಿದೆ ಬ್ಯಾಟರ್ ನೋಡಿ. ಇನ್ನು ನೀರನ್ನು ಹಾಕ್ಕೊಂಡ್ರೆ ಬ್ಯಾಟರ್ ಸ್ವಲ್ಪ ನೀರಾಗುತ್ತೆ. ನೀರಾದರೆ ಇಲ್ಲಿ ನಾವು ದೋಸೆನ ಹಾಕುವಾಗ ಕಾವಲಿಯಿಂದ ಎದ್ದೇಳುವುದಿಲ್ಲ. ಅಂದರೆ ಈ dosa ನಾವು ಕಾವಲಿಯಲ್ಲಿ ಮಾಡ್ಕೊಳ್ಳೋದು, ಹಾಗಾಗಿ ಇನ್ನು ಇದಕ್ಕೆ ನೀರನ್ನು ಹಾಕೋಬಾರ್ದು. ಇದೀಗ ಬ್ಯಾಟರ್ ನೋಡಿ ಈ ರೀತಿ ರೆಡಿ ಆಗಬೇಕು. ಇದೇ ರೀತಿ ಬ್ಯಾಟರ್ನ ಇಡಬೇಕು. ಈಗ ನೋಡಿ ಈಗ ಗ್ಯಾಸನ್ನು ಆನ್ ಮಾಡಿಕೊಂಡು ಈಗ ಕಾವಲಿಯನ್ನು ಇಡಬೇಕು. ಈ ಕಾವಲಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕುವ, ಅಂದರೆ ಹಚ್ಕೊಳ್ಳುವ ಎಣ್ಣೆಯನ್ನು, dosa ಮಾಡೋದಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ಳುವ. ಈಗ ನೋಡಿ ಕಾವಲಿ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಈ ಕಾವಲಿ ಚೆನ್ನಾಗಿ ಬಿಸಿಯಾದ ನಂತರ ಸ್ವಲ್ಪ ಗ್ಯಾಸ್ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೋಬೇಕು. ಸೊ ಗ್ಯಾಸ್ ಫ್ಲೇಮನ್ನು ಹೈಯಲ್ಲಿ ಇಟ್ಕೊಂಡು ದೋಸೆಯನ್ನು ಹಾಕೋಬಾರ್ದು, ಮೀಡಿಯಮಲ್ಲಿ ಇಟ್ಕೊಂಡು ದೋಸೆಯನ್ನು ಹಾಕೋಬೇಕು. ಇಲ್ಲಿ ನೀವು ನೋಡ್ಬೋದು ದೋಸೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಒಂದು ಸೌಟು ಹಿಟ್ಟನ್ನು ತಗೊಂಡು ಈ ರೀತಿ ಲೈಟಾಗಿ ಒಮ್ಮೆ ದೋಸೆಯನ್ನು ಹಾಕೋಬೇಕು. ನೋಡಿ ನಾವು ಉದ್ದಿನ dosa ಎಲ್ಲ ಮಾಡ್ತೇವಲ್ಲ, ಆ ರೀತಿ ಇದನ್ನು ಮಾಡ್ಕೋಬೇಕು. ಈಗ ಮುಚ್ಚಳನ ಮುಚ್ಚಿಬಿಟ್ಟು ಒಂದು ನಾಲ್ಕು ನಿಮಿಷ ಇದನ್ನು ಕಾಯಲಿಕ್ಕೆ ಬಿಡಬೇಕು. ನಾ ಈಗ ನೋಡಿ ನಾಲ್ಕು ನಿಮಿಷ ಆಗಿದೆ, ಚೆನ್ನಾಗಿ ಕೂಡ ಕಾದಿದೆ dosa. ಇವಾಗ ಇದಕ್ಕೆ ಸ್ವಲ್ಪ ಮೇಲೆ ಎಣ್ಣೆಯನ್ನು ಹಾಕೋಬೇಕು. ನೋಡಿ ಈ ರೀತಿಯಾಗಿ ಎಣ್ಣೆಯನ್ನು ಹಚ್ಕೋಬೇಕು. ನಂತರ ಇದನ್ನು ಇವಾಗ ಟರ್ನ್ ಮಾಡಿ ಹಾಕೋಬೇಕು. ನೀವಿಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ dosa ಎದ್ದೇಳ್ತಿದೆ ಅಂತ ನೀವಿಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿರುತ್ತೆ ಈ dosa. ಹಾಗೆ ನೀವು ಕೂಡ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುವಂಥ dosa ಇದು. ಸೊ ಇವಾಗ ಇದನ್ನು ಟರ್ನ್ ಮಾಡಿ ಹಾಕಿಬಿಟ್ಟು ಇನ್ನು ಇದನ್ನು ಐದು ನಿಮಿಷ ಇದನ್ನು ಕಾಯಲಿಕ್ಕೆ ಬಿಡಬೇಕು. ಐದು ನಿಮಿಷದಲ್ಲಿ ತುಂಬ ಚೆನ್ನಾಗಿರುವಂಥ dosa ರೆಡಿ ಆಗುತ್ತೆ ಹಾಗೂ ಗರಿಗರಿಯಾಗಿರುತ್ತೆ ಈ dosa. ಓಕೆ, ಈಗ ನೋಡಿ ಐದು ನಿಮಿಷ ಆಗಿದೆ. ಸೊ ನೀವಿಲ್ಲಿ ನೋಡ್ಬೋದು dosa ಯಾವ ರೀತಿ ಆಗಿದೆ ಅಂತ ನೋಡ್ಬೋದು. ತುಂಬಾ ರುಚಿಯಾಗಿರುವಂತಹ dosa, ತುಂಬಾ ಟೇಸ್ಟ್ ಕೂಡ ಇದೆ. ಸೊ ಇದನ್ನು ಬಿಸಿ ಬಿಸಿ ಇರುವಾಗಲೇ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಇನ್ನೂ ಸಖತ್ತಾಗಿರುತ್ತೆ. ಸೊ ಬನ್ನಿ ಇವಾಗ ಇನ್ನೊಂದು ದೋಸೆನ ರೆಡಿ ಮಾಡಿಕೊಳ್ಳುವ. ಇನ್ನೊಂದು dosa ರೆಡಿ ಮಾಡುವಾಗ ಅದೇ ರೀತಿ ಎಣ್ಣೆಯನ್ನು ಹಾಕೋಬೇಕು, ಅಂದರೆ ಹಚ್ಕೋಬೇಕು. ಹಚ್ಬಿಟ್ಟು ಇನ್ನೊಂದು ಸೌಟು ಕೂಡ ಹಿಟ್ಟನ್ನು ತಗೊಂಡು ಈ ರೀತಿ ದೋಸೆಯನ್ನು ಹಾಕೋಬೇಕು. ಇನ್ನು ಈ ಮ್ಯಾಂಗ್ಳೂರ್ ಸೈಡಲ್ಲಿ ಈ ದೋಸೆಯನ್ನು ಕೆಲವೊಬ್ಬರು ಮಾಡ್ತಾರೆ, ಕೆಲವೊಬ್ಬರು ಮಾಡೋದಿಲ್ಲ. ಹಾಗಾಗಿ ನೀವೇನಾದರೂ ಈ ದೋಸೆನ ನಿಮ್ಮ ಮನೆಯಲ್ಲಿ ಕೂಡ ಮಾಡ್ತಾ ಇದ್ದರೆ ಹೇಳಿ ಹೇಗೆ ಬರುತ್ತೆ ಅಂತ dosa. ಇನ್ನು ನೀವೇನಾದರೂ ಈ ದೋಸೆನ ಟ್ರೈ ಮಾಡದಿದ್ದರೆ ಒಮ್ಮೆ ಟ್ರೈ ಮಾಡಿ. ಕಟ್ಸಂಬಾರ್ ಅಕ್ಕಿಯಿಂದ, ಅಂದರೆ ರೇಷನ್ ಅಕ್ಕಿಯಿಂದ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಹೇಳಿದಂಥ ಪ್ರಕಾರ ನೀವು ಈ ದೋಸೆನ ರೆಡಿ ಮಾಡಿಕೊಂಡ್ರೆ ಇನ್ನೂ ಟೇಸ್ಟಿಯಾಗಿ ಬರುತ್ತೆ ಈ dosa. ಬನ್ನಿ ಈಗ ಬೇಗ ಬೇಗ ಈ ದೋಸೆನ ರೆಡಿ ಮಾಡಿಕೊಳ್ಳುವ.
ಈ ಕಟ್ಸಾಂಬಾರ್ ದೋಸೆ ಇನ್ನು ನೀರು ದೋಸೆಗಿಂತ ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬಾ ಬೇಗನೆ ಇದನ್ನು ಮಾಡ್ಕೋಬೋದು. ಬರೀ ಹತ್ತೇ ಹತ್ತು ನಿಮಿಷದಲ್ಲಿ ಈ ದೋಸೆನ ರೆಡಿ ಮಾಡ್ಕೋಬೋದು. ಹಾಗೆ ಇಲ್ಲಿ ಟೀ ಕೂಡ ರೆಡಿ ಆಗ್ತಾ ಇದೆ, ನೀವಿಲ್ಲಿ ನೋಡ್ಬೋದು. ಹಾಗೆ ಇಲ್ಲಿ ಎಲ್ಲ dosa ಕೂಡ ರೆಡಿ ಮಾಡ್ಕೊಂಡು ಹಾಕಿದೆ, ನೀವಿಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿದೆ ಹಾಗೂ ಗರಿ ಗರಿ ಆಗಿದೆ. ಈ ದೋಸೆನ ಬಿಸಿ ಬಿಸಿ ಇರುವಾಗಲೇ ತಿಂದರೆ ಇನ್ನೂ ಸೂಪರ್ ಆಗಿರುತ್ತೆ. ಈಗ ಈ ದೋಸೆನ ಪ್ಲೇಟಿಗೆ ಹಾಕ್ಕೊಂಡು ನಿಮಗೆ ತೋರಿಸ್ತೇನೆ dosa ಯಾವ ರೀತಿ ರೆಡಿಯಾಗಿದೆ ಅಂತ. ನೀವಿಲ್ಲಿ ನೋಡ್ಬೋದು, ತುಂಬ ಸಾಫ್ಟಾಗಿದೆ ಈ dosa, ತುಂಬ ಚೆನ್ನಾಗಿರುತ್ತೆ ಹಾಗೂ ತುಂಬಾ ಟೇಸ್ಟಿಯಾಗಿರುತ್ತೆ ಈ dosa. ಕಟ್ಸಾಂಬಾರ್ ಅಕ್ಕಿಯಲ್ಲಿ ನೀವು ಕೂಡ ಈ ದೋಸೆನ ರೆಡಿ ಮಾಡ್ಕೊಳ್ಳಿ. ಬರೀ ಹತ್ತೇ ಹತ್ತು ನಿಮಿಷದಲ್ಲಿ ಈ ದೋಸೆನ ನೀವು ರೆಡಿ ಮಾಡ್ಕೋಬೋದು. ಇನ್ನು ಈ dosa ಕೂಡ ನೀರು ದೋಸೆಗಿಂತ ತುಂಬಾ ಟೇಸ್ಟಿ ಆಗಿರುತ್ತೆ. ಹಾಗೆ ನೀವು ಕೂಡ ಈ ದೋಸೆನ ಒಮ್ಮೆ ಟ್ರೈ ಮಾಡಿ. ತುಂಬಾ ರುಚಿಯಾಗಿರುವಂಥ dosa, ಸಾಫ್ಟ್ ಆಗಿದೆ ಹಾಗೂ ಅಷ್ಟೇ ರುಚಿಯಾಗಿರುತ್ತೆ ತಿನ್ನಲಿಕ್ಕೆ. ಇನ್ನು ಈ ಕಟ್ಸಾಂಬಾರ್ ದೋಸೆಗೆ ಒಂದು ಸೈಡಲ್ಲಿ ಮೀನು ಸಾರಿದ್ರೆ ಇನ್ನೂ ತುಂಬಾ ರುಚಿ ಕೊಡುತ್ತೆ dosa, ತುಂಬಾ ಚೆನ್ನಾಗಿರುತ್ತೆ ಹಾಗೂ ಸಖತ್ ಟೇಸ್ಟ್ ಕೂಡ. ಸೊ ನೀವು ಕೂಡ ಈ ಕಟ್ಸಾಂಬಾರ್ ಅಕ್ಕಿಯಿಂದ ದೋಸೆನ ಟ್ರೈ ಮಾಡದಿದ್ದರೆ ಒಮ್ಮೆ ಮಾಡಿ ನೋಡಿ, ಸೂಪರ್ ಆಗಿರುತ್ತೆ. ಇನ್ನು ಈ dosa ನೀರು ದೋಸೆಗಿಂತಲೂ ಮೀರಿದಂತಹ ಟೇಸ್ಟ್ ಈ dosa ಕೊಡುತ್ತೆ. ತುಂಬಾ ರುಚಿ ಹಾಗೂ ಸಖತ್ ಟೇಸ್ಟ್ ಕೂಡ. ಹಾಗೆ ನೀವು ಕೂಡ ಒಮ್ಮೆ ಟ್ರೈ ಮಾಡದಿದ್ದರೆ ಒಂದ್ಸಲ ಆದರೂ ಈ ಟ್ರೈ ಮಾಡಿ ನೋಡಿ, ಈ ದೋಸೆನ ಸೂಪರ್ ಆಗಿರುತ್ತೆ. ಹಾಗೆ ಇವತ್ತಿನ ಈ dosa ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋದ ಮೂಲಕ ಸಿಗೋಣ. ಅಲ್ಲಿಯವರೆಗೂ thanks for the video watching.